Hi hello friends, welcome back to my channel. Friends, video ಇದು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ ಒಂದರ ಪ್ರಶ್ನೆ ಪತ್ರಿಕೆಯಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತ ಒಂದು ಪೇಪರ್ ಒಂದುಗೆ ಸಂಬಂಧಪಟ್ಟಂಥ ಮ್ಯಾಥ್ಸ್ ಪೇಪರ್ ಇದು. ಸೊ ಕೆಲವೊಂದು ಕ್ವಶನ್ಸ್ಗಳನ್ನ ಬಿಡಿಸ್ತಾ ಹೋಗೋಣ. ಎಲ್ಲ ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡೋದು ಕಷ್ಟ ಆಗ್ತಕ್ಕಂಥದ್ದಾಗಿರುತ್ತೆ. ಸೊ ತೊಂಬತ್ತ ಒಂದನೇ ಕ್ವಶನ್ನ ನೋಡ್ತಾ ಹೋಗೋಣ. ಸೊ ಈ ರೀತಿ ಇದೆ ಕ್ವಶನು. ರು ಎಂಟು ಸಾವಿರದ ನಾನ್ನೂರುಗಳನ್ನು ಪಿ ಕ್ಯೂ ಆರ್ ಮತ್ತು ಎಸ್ಗಳಿಗೆ ಪಿ ಮತ್ತು ಕ್ಯೂ ಮತ್ತು it means ಇಲ್ಲಿ ಅನುಪಾತವನ್ನು ಕೊಟ್ಟಿದ್ದಾರೆ. ಪಿ ಮತ್ತು ಕ್ಯೂ, ಕ್ಯೂ ಮತ್ತು ಆರ್, ಆರ್ ಮತ್ತು ಎಸ್ಗಳು. ಸೊ ಟೋಟಲಾಗಿ ಅವರು P is to Q, P is to Q is to R is to S ಅಂತ ಕೊಟ್ಬಿಟ್ಟಿದ್ರೆ ನಾವು ಟೋಟಲಾಗಿ ಆ್ಯಡ್ ಮಾಡಿಬಿಟ್ಟು ಡಿವೈಡ್ ಮಾಡ್ಬೋದಾಗಿತ್ತು. ಅದರಲ್ಲಿ ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ದಾರೆ. ಪಿ ಮತ್ತು ಕ್ಯೂಗೆ ಸಪ್ರೇಟ್ ರೇಷಿಯೋ ಕೊಟ್ಟಿದ್ದಾರೆ, ಕ್ಯೂ ಮತ್ತು ಆರ್ಗೆ ಸಪ್ರೇಟ್ ರೇಷಿಯೋ ಕೊಟ್ಟಿದ್ದಾರೆ, ಆರ್ ಮತ್ತು ಎಸ್ಗೆ ಸಪ್ರೇಟ್ ಕೊಟ್ಟಿರೋದ್ರಿಂದ ನಾವು ಅದಕ್ಕೆ ಒಂದು ಮೆಥಡನ್ನು ನಾವು ಮಾಡ್ತಾ ಹೋಗಬೇಕಾಗುತ್ತೆ. ಸೊ ನಿಮ್ಗೆ ಈ ರೀತಿ ಪ್ರಾಬ್ಲಮ್ಸ್ನ ಕೊಟ್ಟಾಗ ಯಾವ ರೀತಿ ಮಾಡಬೇಕಂತ ಹೇಳಿದ್ರೆ ನೀವು ಈ ರೀತಿ ಫಸ್ಟು ಹಾಕ್ಕೊಳ್ಬೇಕಾಗುತ್ತೆ. ಪಿ ಕ್ಯೂ ಆರ್ ಎಸ್ ಇದೇ ಮೆಥಡಲ್ಲಿ ಮಾಡಿ. ಸೊ ತುಂಬ ಸುಲಭ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಈ ಮೆಥಡಲ್ಲಿ ಬೇರೆ ಯಾವುದೇ ಸಮ್ಮನ್ನು ಕೊಟ್ಟರು ಸಹ ನೀವು ಆರಾಮಾಗಿ ಫೈಂಡ್ ಔಟ್ನ ಮಾಡಬಹುದಾಗಿರುತ್ತೆ. ಸೊ ಶಾರ್ಟ್ಕಟ್ನ ನೋಡ್ತಾ ಹೋದಾಗ ಕೆಲವೊಂದಕ್ಕೆ ಶಾರ್ಟ್ಕಟ್ನ ಯೂಸ್ ಮಾಡಬಹುದು, ಬಟ್ ಕೆಲವೊಂದಕ್ಕೆ ಶಾರ್ಟ್ಕಟ್ಗಳನ್ನ ಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ನೋಡಿ, ಇಲ್ಲಿ ಮೂರು ಮತ್ತು ಎರಡು ಏನು ಕೊಟ್ಟಿದ್ದಾರೆ, ಎಂಟು ಸಾವಿರದ ಆರುನೂರು ಮತ್ತು ಎಂಟು ಸಾವಿರದ ಇನ್ನೂರ ಹತ್ತು. ಇದು ಆನ್ಸರ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಎಂಟು ಸಾವಿರದ ನಾನ್ನೂರನ್ನು ಕೊಟ್ಟಿರ್ತಕ್ಕಂಥದ್ದಾಗಿರೋದ್ರಿಂದ ಅದಕ್ಕಿಂತ ಕಡಿಮೆ ಆನ್ಸರ್ ಆಗಿರಬೇಕು. ಸೊ ಇಲ್ಲಿ ಎಂಟು ಸಾವಿರ ಅಂತಕ್ಕಂಥದ್ದು ಬರೋಲ್ಲ. ಇನ್ನು ಉಳಿದಿರ್ತಕ್ಕಂಥದ್ದು ಸಾವಿರದ ಇನ್ನೂರ ಎಂಬತ್ತು ಮತ್ತು ಸಾವಿರದ ಮುನ್ನೂರ ಎಂಬತ್ತು ಅವೆರಡರಲ್ಲೇ ಆನ್ಸರು ಹಾಕಬೇಕಾಗುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋದಾಗ P Q R S ratio ಏನು ಕೊಟ್ಟಿದ್ದಾರೋ ಇಲ್ಲಿ. ಸೊ ನೋಡಿ, ಪಿ ಮತ್ತು ಕ್ಯೂ ರೇಷಿಯೋ ಕೊಟ್ಟಿದ್ದಾರೆ ಅಲ್ವಾ. ಸೊ ಪಿ ಮತ್ತು ಕ್ಯೂ ಬಂದು ಎರಡು ಇಷ್ಟು ಮೂರು ಅಂತ ಕೊಟ್ಟಿದ್ದಾರೆ. ಪಿ ಎರಡು ಕ್ಯೂ ಮೂರು ಕೊಟ್ಟಿದ್ದಾರೆ. ಈ ರೇಷಿಯೋನ ಬರ್ಕೊಳ್ತಾ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಬಂದು ಕ್ಯೂ ಮತ್ತು ಆರನ್ನು ಏನು ಕೊಟ್ಟಿದ್ದಾರೆ, ನಾಲ್ಕು ಇಷ್ಟು ಐದು ಅಂತ ಕೊಟ್ಟಿದ್ದಾರೆ. ಕ್ಯೂ ನಾಲ್ಕು ಆರ್ ಬಂದು ಐದು ಕೊಟ್ಟಿದ್ದಾರೆ. ಇದಾದ ನಂತರ ಆರ್ ಮತ್ತು ಎಸ್ ಅನ್ನು ಕೊಟ್ಟಿದ್ದಾರೆ. ಆರ್ ಮತ್ತು ಎಸ್ ಬಂದು ಆರು ಮತ್ತು ಏಳು, ಆರ್ ಎಸ್ ಏಳು. ಸೊ ನೀವು ಇದನ್ನು ಏನು ಮಾಡಬೇಕಾಗುತ್ತೆ ಅಂತ ಅಂದರೆ ಲಾಸ್ಟಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನು ಹಾಗಾಗೆ ಬರ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಕ್ಯೂಗೆ ಮೂರು ಕೊಟ್ಟಿದ್ದಾರಲ್ವ, ಇದು ಖಾಲಿ ಇದೆ, ಈ ಎರಡು ಪ್ಲೇಸು ಖಾಲಿ ಇದೆ. ಸೊ ನೀವು ಈ ಲಾಸ್ಟಲ್ಲಿ ಏನಿರುತ್ತೋ ಅದನ್ನೇ ನೀವು ಬರ್ಕೊಳ್ಳಿ. ಆ್ಯಂಡ್ ಇಲ್ಲಿ ಲಾಸ್ಟಲ್ಲಿ ಐದನ್ನು ಹಾಕೋಬೇಕಾಗುತ್ತೆ. ಸೊ ಇಲ್ಲಿ ಐದು ಇದೆಯಲ್ಲ, ಐದು ಹಾಕ್ಕೊಳ್ಳಿ. ಆ್ಯಂಡ್ ಅದೇ ರೀತಿ ಈ ಕಡೆ ಬಂದಾಗ ಇಲ್ಲಿ ನಾಲ್ಕಿದೆ, ಈ ಪಿ ವ್ಯಾಲ್ ಜಾಗಕ್ಕೆ ನಾಲ್ಕನ್ನು ಹಾಕ್ಕೊಳ್ಳಿ. ಇಲ್ಲಿ ಆರಿದೆ, ಸೊ ಇಲ್ಲೂ ಆರು ಮತ್ತು ಇಲ್ಲೂ ಆರನ್ನು ಹಾಕ್ಕೊಳ್ಬೇಕಾಗುತ್ತೆ. ಸೊ ಇವಾಗ ಏನು ಮಾಡಬೇಕಾಗುತ್ತೆ ಅಂತ ನೀವು ಹೇಳಿದ್ರೆ ಈ ಈ ಒಂದು ಏನಿದೆಯೋ ಪಿ ಇದನ್ನು ಮಲ್ಟಿಪ್ಲೈ ಮಾಡಿ, ಆ್ಯಂಡ್ ನೆಕ್ಸ್ಟ್ ಕ್ಯೂ ಈ ಮೂರನ್ನು ಮಲ್ಟಿಪ್ಲೈ ಮಾಡಿ, ಆರ್ ಈ ಮೂರನ್ನು ಮಲ್ಟಿಪ್ಲೈ ಮಾಡಿ, ಆ್ಯಂಡ್ ಎಸ್ ಈ ಮೂರನ್ನು ಮಲ್ಟಿಪ್ಲೈ ಮಾಡಬೇಕಾಗುತ್ತೆ. ಸೊ ಇದನ್ನು ಮಲ್ಟಿಪ್ಲೈ ಮಾಡಿದಾಗ ನಮಗೆ ನಲವತ್ತ ಎಂಟು ಬರುತ್ತೆ. ನಾಲ್ಕಾರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಏಳ ನಲವತ್ತೆಂಟು ಬರುತ್ತೆ. ಅದೇ ರೀತಿ ಇದನ್ನು ಸಹ ನಾವು ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋದಾಗ ಎಪ್ಪತ್ತ ಎರಡು ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಇದನ್ನು ಮಲ್ಟಿಪ್ಲೈ ಮಾಡಿದಾಗ ಹರೈದ್ಲಿ ಮೂವತ್ತು, ಮೂವತ್ತ್ಮೂರಲ ತೊಂಬತ್ತು ಬರ್ತಕ್ಕಂಥದ್ದು.
ಆ್ಯಂಡ್ ಇದನ್ನು ಮಲ್ಟಿಪ್ಲೈ ಮಾಡಿದಾಗ ನೂರ ಐದು ಬರುತ್ತೆ. ಸೊ ಇವಾಗ ಏನು ಮಾಡಬೇಕಾಗುತ್ತೆ, ನೀವು ಟೋಟಲಾಗಿ ಇಷ್ಟನ್ನು ಸಹ ನೀವು ಆ್ಯಡ್ ಮಾಡಬೇಕಾಗುತ್ತೆ. ನಲವತ್ತ ಎಂಟು ಎಪ್ಪತ್ತೆರಡು ತೊಂಬತ್ತು ನೂರ ಐದು ಏನಿದೆಯೋ ಅದನ್ನು ಎಲ್ಲ ನೀವು ಆ್ಯಡ್ ಮಾಡಿದಾಗ ನಿಮಗೆ ಮುನ್ನೂರ ಹದಿನೈದು ಬ ಹದಿನೈದು ಬರುತ್ತೆ. ಓಕೆ, ಸೊ ಈಗ ಈ ಇದು ಒಂದು ರೇಷಿಯೋ ಅಂತ ಹೇಳ್ಬಹುದಾಗಿರುತ್ತೆ. ಪಿ ಕ್ಯೂ ಆರ್ ಎಸ್ ಅಂತಕ್ಕಂಥದ್ದು ರೇಷಿಯೋ. ನಿಮಗೆ ಇದ್ರ ಮಧ್ಯೆ ಏನಾದ್ರು ಸಿಂಪ್ಲಿಫಿಕೇಷನ್ ಮಾಡ್ಕೋಬಹುದು, ಒಂದೇ ಸಂಖ್ಯೆಯಿಂದ ಡಿವೈಡ್ ಆಗುತ್ತೆ, ನೀವು ಅಲ್ಲೇ ಡಿವೈಡನ್ನು ಸಹ ಮಾಡ್ಕೊಳ್ಬಹುದಾಗಿರುತ್ತೆ. ಆದರೆ ಎಪ್ಪತ್ತೆಂಟು ಎಪ್ಪತ್ತು ಸಾರಿ ನಲವತ್ತೆಂಟು ಎಪ್ಪತ್ತೆರಡು ತೊಂಬತ್ತು ನೂರ ಐದು ಅಂತಕ್ಕಂಥ ಯಾವುದೇ ಒಂದು ಸಂಖ್ಯೆಯಿಂದ ಡಿವೈಡ್ ಆಗೋಲ್ಲ. ಆ ರೇಷಿನ ಹಾಗೆ ನೀವು ಕಂಟಿನ್ಯೂ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಮುನ್ನೂರ ಹದಿನೈದು ಬಂತಲ್ವ, ಮುನ್ನೂರ ಹದಿನೈದು ಬಂತು. ಇವಾಗ ನಾವು ಏನು ಮಾಡಬೇಕು, ಪಿಯ ಭಾಗವನ್ನು ಕಂಡುಹಿಡಿಬೇಕು. ಸೊ ಪಿ ಕಂಡುಹಿಡಿಬೇಕಂತ ಹೇಳಿದ್ರೆ ನಾವು ಏನು ಮಾಡಬೇಕಾಗುತ್ತೆ, ಇವಾಗ ಎಂಟು ಸಾವಿರದ ನಾನ್ನೂರನ್ನು ಮುನ್ನೂರ ಹದಿನೈದರಿಂದ ಡಿವೈಡ್ ಮಾಡಿ, ಮುನ್ನೂರ ಹದಿನೈದರಿಂದ ಡಿವೈಡ್ ಮಾಡಿದಾಗ ನಮಗೆ ಒಂದು ಪಾಲ್ ಸಿಗುತ್ತೆ. ಸೊ ಇಲ್ಲಿ ಪಿ ಎಷ್ಟು ಅಂತ ಕೇಳಿದ್ರೆ ಪಿ ಬಂದು ಎರಡು ರೇಷನಲ್ಲಿ ಕೊಟ್ಟಿದ್ದಾರಲ್ಲ, ಸೊ ಈ ಎರಡನ್ನ ತಗೊ ತಗೊಳ್ಳೋಂಗಿಲ್ಲ, ನಲವತ್ತ ಎಂಟನ್ನ ನಾವು ತೊಗೊಳ್ಬೇಕಾಗುತ್ತೆ. ಸೊ ಪಿ ರೇಷಿಯೋ ಇದು ಬಂದು ನಲವತ್ತ ಎಂಟು ಇದಿದೆಯಲ್ಲ, ಇದನ್ನು ನಾವು ತೊಗೊಳ್ಬೇಕಾಗುತ್ತೆ. ನಲವತ್ತ ಎಂಟಕ್ಕೆ ಎಷ್ಟಾಗುತ್ತೆ ಅಂತಕ್ಕಂಥದ್ದು. ಸೊ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ನಮಗೆ ಸಾವಿರದ ಇನ್ನೂರ ಎಂಬತ್ತು ಪಾಯಿಂಟ್ ಸೊನ್ನೆ ಸೊನ್ನೆ ಸಮಥಿಂಗಲ್ಲಿ ಬರುತ್ತೆ. ಸೊ ಸಾವಿರದ ಇನ್ನೂರ ಎಂಬತ್ತು ಅಂತಕ್ಕಂಥ ನಾವು ಲೆಕ್ಕನ ತೊಗೊಳ್ಬೇಕಾಗುತ್ತೆ. ಆಪ್ಷನ್ ಒಂದು ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ರೇಷಿಯೋ ಬಂದು ನಾವು ಎರಡಕ್ಕೆ ತೊಗೊಳೋಂಗಿಲ್ಲ, ಆಗ ನಲ್ವತ್ತೆಂಟು ತೊಗೋಬೇಕಾಗುತ್ತೆ. ಇಲ್ಲ ಕ್ಯೂ ವ್ಯಾಲ್ಯೂ ಕೇಳಿದಾಗ ನಾವು ಎಪ್ಪತ್ತ ಇಲ್ಲಿ ಎಪ್ಪತ್ತ ಎರಡನ್ನು ಮಲ್ಟಿಪ್ಲೈ ಮಾಡಬೇಕಾಗುತ್ತೆ. ಅಥವಾ ಆರ್ ವ್ಯಾಲ್ಯೂ ಕೇಳಿದ್ರೆ ತೊಂಬತ್ತರಿಂದ ನಾವು ಮಲ್ಟಿಪ್ಲೈ ಮಾಡಬೇಕಾಗುತ್ತೆ. ಎಸ್ ವ್ಯಾಲ್ಯೂ ಕೇಳಿದಾಗ ನೂರ ಐದರಿಂದ ಇದನ್ನು ನಾವು ಮಲ್ಟಿಪ್ಲೈ ಮಾಡಿ ಡಿವೈಡ್ ಮಾಡಿದ್ರೆ ನಮ್ಗೆ ಅದರ ಒಂದು ವ್ಯಾಲ್ಯೂ ಗೊತ್ತಾಗ್ತಕ್ಕಂಥದ್ದು ಆಗಿರುತ್ತೆ. ಸೊ ಇಷ್ಟು ಬಂದು ಈ ಒಂದು ಪಿ ಬೈ ಇದು ತುಂಬ ಇನ್ನೂ ಕೇಳ್ತಾರೆ ಅಂತ ಅಂದರೆ ಈ ಒಂದು ವ್ಯಾಲ್ಯೂನ ಕೊಡೋದಿಲ್ಲ, ಇದನ್ನು ಕೇಳ್ತಾರೆ ಪಿ ಕ್ಯೂ ಆರ್ ಎಸ್ಗಳ ಅನುಪಾತ ಎಷ್ಟು ಅಂತ ಕೇಳ್ತಾರೆ. ಸೊ ಇಲ್ಲಿ ಏನು ಆನ್ಸರ್ ಇದೆಯೋ ಇಷ್ಟಕ್ಕೆ ನಾವು ಕ್ಲೋಸ್ ಮಾಡಬೇಕಾಗುತ್ತೆ. ಆ ಒಂದು ಟೈಮಲ್ಲಿ ಆ ಒಂದು ಬೆಲೆನ ಕೊಡದೆ ಜಸ್ಟ್ ಪಿ ಕ್ಯೂ ಆರ್ ಎಸ್ನ ಅನುಪಾತವನ್ನು ಕಂಡುಹಿಡಿದಿ ಅಂತ ಕೊಟ್ಟಾಗ ಇಷ್ಟನ್ನು ನಾವು ಮಾಡಬೇಕಾಗುತ್ತೆ. ಇದು ತುಂಬ ಸಿಂಪಲ್ ಈ ಮೆಥಡು. ಸೊ ಇಲ್ಲಿ ಏನು ಕೊಟ್ಟಿರ್ತಾರೋ ಅದನ್ನು ನಾವು ಈ ಒಂದು ಮೆಥಡಲ್ಲಿ ಮಾಡ್ತಾ ಹೋದರೆ ಜಾಸ್ತಿ ಕನ್ಫ್ಯೂಷನ್ ಆಗೋದಿಲ್ಲ ನಮಗೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೀಗಿದೆ. ತಾಯಿ ಮತ್ತು ಮಗಳ ಈಗಿನ ವಯಸ್ಸಿನ ಅನುಪಾತವು ಏಳು ಇಷ್ಟು ಎರಡು ಆಗಿದೆ. ಹತ್ತು ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತವು ಒಂಬತ್ತು ಇಷ್ಟು ನಾಲ್ಕು ಆದಾಗ ತಾಯಿಯ ಈಗಿನ ವಯಸ್ಸೆಷ್ಟು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಅಂದರೆ it means ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಈಸಿಯಾಗಿ ಆನ್ಸರ್ನ ಫೈಂಡ್ ಔಟ್ ಮಾಡ್ಬೋದು ಯಾವ ರೀತಿ ಅಂತ ಹೇಳಿದರೆ. ಸೊ ನೋಡಿ, ತಾಯಿ ಮತ್ತು ಮಗಳ ಈಗಿನ ವಯಸ್ಸಿನ ಅನುಪಾತ ಏಳು ಮತ್ತು ಇಷ್ಟು ಎರಡು ಅಂತ ಕೊಟ್ಟಿದ್ದಾರೆ. ಸೊ ನಾವಲ್ಲಿ ಏನು ಮಾಡಬೇಕಾಗುತ್ತೆ, ಏಳು ಎಕ್ಸ್ ಮತ್ತು ಎರಡು ಎಕ್ಸ್ ಅಂತ ತೊಗೊಳ್ಬೇಕಾಗುತ್ತೆ ಅಲ್ವಾ. ಸೊ ಏಳು ಎಕ್ಸ್ ಎರಡು ಎಕ್ಸ್ ಅಂತ ತೊಗೊಂಡಾಗ ಎಕ್ಸ್ ವ್ಯಾಲ್ಯೂ ಎಷ್ಟು ಬಂತು ಅಂತ ಹೇಳಿದರೆ, ಎಕ್ಸ್ ವ್ಯಾಲ್ಯೂ ಅಥವಾ ಒಂದು ಎರಡು ಮೂರು ನಾಲ್ಕು ಐದು ಬಂತು ಅಂತ ಹೇಳಿದ್ರೆ ಏನು ಮಾಡಬೇಕು, ಏಳರ ನಾವು ಮಲ್ಟಿಪ್ಲೈ ಮಾಡ್ಕೊಳ್ಬೇಕಾಗುತ್ತೆ, ಹೌದಲ್ವಾ. ಸೊ ಏಳರಿಂದ ಎಕ್ಸ್ ವ್ಯಾಲ್ಯೂ ಮಲ್ಟಿಪ್ಲೈ ಮಾಡಿದಾಗ ಏನು ಬರುತ್ತೆ, ಇಲ್ಲ ಏಳು ಬರಬೇಕು, ಇಲ್ಲ ಹದಿನಾಲ್ಕು ಬರಬೇಕು, ಏಳೆಲ್ಲ ಹದಿನಾಲ್ಕು. ಇಲ್ಲಿ ಕೇಳಿದ ತಾಯಿಯ ವಯಸ್ಸಲ್ವಾ. ಸೊ ಏಳು ಎಕ್ಸ್ನ ಮಲ್ಟಿಪ್ಲೈ ಮಾಡಿದಾಗ ಏಳೆಲ್ಲ ಹದಿನಾಲ್ಕು, ಇಲ್ಲ ಏಳು ಮೂರು ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ತೆಂಟು, ಏಳು ಐದು ಮೂವತ್ತೈದು, ಏಳಾರು ನಲ್ವತ್ತೆರಡು, ಈ ಥರ ಏಳರ ಒಂದು ಮಲ್ಟಿಪ್ಲಿಕೇಷನಲ್ಲಿ ಬರ್ತಕ್ಕಂಥದ್ದು.
ಆಪ್ಷನ್ ಮೂ ನಾಲ್ಕೇಂದರೆ ಮೂವತ್ತೈದು ವರ್ಷಗಳು ಆಗುತ್ತೆ. ಇದು ಈ ಒಂದು ಪ್ರಶ್ನೆಗೆ ಉತ್ತರ. ಆದರೆ ಇದೇ ಪ್ರಶ್ನೆ ಕೊಡ್ತಾರೆ ಎಕ್ಸಾಮಲ್ಲಿ ಅಂತಕ್ಕಂಥದ್ದು ಆಗೋದಿಲ್ಲ ಅಲ್ವಾ? ಸೊ ನಾವೀಗ ಪ್ರಿಪ್ರೇಷನ್ನ ಮಾಡ್ಕೊಳ್ತಿರೋದು ಆಗಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಮಾಹಿತಿ ಬೇಕೇ ಬೇಕು. ಸೊ ನೆಕ್ಸ್ಟ್ ಎಕ್ಸಾಮಲ್ಲಿ ಈ ಒಂದು ಕ್ವಶನ್ನೇ ಕೊಟ್ಟು ಈ ರೀತಿಯ ಕ್ವಶನ್ಸ್ನ ಕೊಡ್ತಕ್ಕಂಥದ್ದು ಸುಳ್ಳು. ಸೊ ಹಾಗಾಗಿ ನಾವು ಕರೆಕ್ಟಾಗಿರ್ತಕ್ಕಂಥ ಒಂದು ಮೆಥಡಲ್ಲಿ ಫಾರ್ಮುಲಾ ಯೂಸ್ ಮಾಡಿ ಅಥವಾ ಅದರ ಒಂದು ಏನು ರೂಲ್ಸ್ ಇರುತ್ತೋ ಸೊ ಅದರ ಪ್ರಕಾರ ಹಂತ ಹಂತವಾಗಿ ನಾವು ಬಿಡಿಸ್ತಾ ಹೋದಾಗ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋದರೆ, ಸೊ ನೋಡಿ ಇಲ್ಲಿ ಏಳು ಮತ್ತು ಇಷ್ಟು ಎರಡು ಅಂತ ಏನು ಕೊಟ್ಟಿರೋ ನಾವು ಏಳು ಎಕ್ಸ್ ಮತ್ತು ಎರಡು ಎಕ್ಸ್ನ ತೊಗೊಳ್ಬೇಕಾಗುತ್ತೆ. ತಾಯಿಯ ಒಂದು ವಯಸ್ಸು ಬಂದು ಏಳು ಎಕ್ಸು, ಅವರ ಮಗಳ ವಯಸ್ಸು ಬಂದು ಎರಡು ಎಕ್ಸ್ ಆಗುತ್ತೆ. ಸೊ ಹತ್ತು ವರ್ಷಗಳ ನಂತರ ಅಂತ ಹೇಳಿದ್ರೆ ಪ್ಲಸ್ ಹತ್ತನ್ನ ನಾವು ಮಾಡಬೇಕಾಗುತ್ತೆ. ಪ್ಲಸ್ ಹತ್ತು, ಏಳು ವರ್ಷಗಳ ನಂತರ ಏನಾಗುತ್ತೆ? ಪ್ಲಸ್ ಹತ್ತು ಬರುತ್ತೆ. ಸೊ ಅದಾದ ನಂತರ ಏನು ಬರುತ್ತೆ ನೆಕ್ಸ್ಟು? ಅದಾದ ನಂತರ ಬರ್ತಕ್ಕಂಥದ್ದೇನು? ಅವರ ಅನುಪಾತವು ಒಂಬತ್ತು ಈಸ್ಟು ನಾಲ್ಕು. ಸೊ ಒಂಬತ್ತು ಈಸ್ಟು ನಾಲ್ಕು ಅಂತ ಹೇಳಿದಾಗ ಇದನ್ನು ನಾವು ಡಿವೈಡ್ ಮಾಡ್ತಾ ಹೋದಾಗ ಒಂಬತ್ತು ಬೈ ನಾಲ್ಕು ಈ ರೀತಿ ಹಾಕ್ಕೊಳ್ಬೇಕಾಗುತ್ತೆ ಹತ್ತು ವರ್ಷಗಳ ನಂತರ. ಸೊ ಇದನ್ನು ನಾವು ಸಿಂಪ್ಲಿಫಿಕೇಷನ್ ಮಾಡ್ಕೊಂಡಾಗ ಏನಾಗುತ್ತೆ? ಸೊ ಇದು ಏಳು ಎಕ್ಸ್ ಮತ್ತು ನಾಲ್ಕು ನಾಲ್ಕು ಏಳು ಇಪ್ಪತ್ತೆಂಟು ಪ್ಲಸ್ ನಲ್ವತ್ತಾಗುತ್ತೆ. ಇಪ್ಪತ್ತ ಎಂಟು ಎಕ್ಸ್ ಪ್ಲಸ್ ನಲ್ವತ್ತು ಈಕ್ವೆಲ್ಸ್ ಒಂಬತ್ತೇಳ ಹದಿನೆಂಟು ಎಕ್ಸ್ ಪ್ಲಸ್ ತೊಂಬತ್ತಾಗುತ್ತೆ. ಸೊ ನಾವು ಡೈರೆಕ್ಟಾಗಿ ಇದನ್ನು ಸಿಂಪ್ಲಿಫಿಕೇಷನ್ ಮಾಡ್ಕೊಂಡಾಗ ನಮಗೆ ಎಕ್ಸ್ ವ್ಯಾಲ್ಯೂ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ ಎಕ್ಸ್ ವ್ಯಾಲ್ಯೂ ಬಂದು ಐದು ಬರ್ತಕ್ಕಂಥದ್ದು, ಎಕ್ಸ್ ವ್ಯಾಲ್ಯೂ ಫೈವ್ ಬರುತ್ತೆ. Okay, so x value five ಬಂದಾಗ ಇಲ್ಲಿ ಕೊಟ್ಟಿರ್ತಕ್ಕಂಥ ತಾಯಿ ವಯಸ್ಸು ಬಂದು ಏಳು ಎಕ್ಸ್ ಅಲ್ವಾ? ಸೊ ಏಳು ಎಕ್ಸ್ ಅಂದಾಗ ಏಳು ಇಂಟು ಐದು, ಏಳು ಐದಲಿ ಮೂವತ್ತ ಐದು ಬಂತು. ಅದೇ ರೀತಿ ಮಗಳ ವಯಸ್ಸು ಎರಡು ಎಕ್ಸ್ ಅಂತ ಇದೆ, ಎರಡು ಇಂಟು I ಐದು ಬರುತ್ತೆ, ಹತ್ತು ವರ್ಷ ಆಗುತ್ತೆ. ಸೊ ಮಗಳ ವಯಸ್ಸು ಹತ್ತು ವರ್ಷ, ತಾಯಿ ವಯಸ್ಸು ಹದಿನೈದು ವರ್ಷ. ಸೊ ಇಷ್ಟು ನಾವು ಫಾರ್ಮುಲಾ ಈ ರೂಲ್ಸಲ್ಲಿ ಮಾಡ್ತಕ್ಕಂಥದ್ದು. ನಮಗೆ ಒಂದು ಟ್ರಿಕ್ ಅಂತ ಹೇಳಿದಾಗ ಈ ಒಂದು ಮೂವತ್ತೈದು ಆನ್ಸರ್ ಆಗುತ್ತೆ. ಅದರ ಬದಲಾಗಿ ನಿಮಗೆ ಇಲ್ಲಿ ಏನಾದರೂ ಇಪ್ಪತ್ತೆಂಟು, ಇಪ್ಪತ್ತೊಂದು ಈ ಥರ ಏಳು ಅಪವರ್ತನಗಳನ್ನು ಕೊಟ್ಟರೆ ಸೊ ಆವಾಗ ನೀವು ಈ ಫಾರ್ಮುಲಾ ಈ ಲೆಕ್ಕನ ಮಾಡಲೇಬೇಕಾಗುತ್ತೆ. ಓಕೆ, ಸೊ ಇದು ಬಂದು ವಯಸ್ಸಿಗೆ ಸಂಬಂಧಪಟ್ಟಂಥ ಒಂದು ಲೆಕ್ಕ ಆಗಿರುತ್ತೆ. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ದತ್ತ ಚಿತ್ರದಲ್ಲಿ ಎಲ್ ಸಮಾನಾಂತರ ಎಂ ಆದಾಗ ಟೀಟಾದ ಬೆಲೆ ಏನು ಅಂತ ಕೇಳಿದರೆ, ಸೊ ಇಲ್ಲಿ ಎಲ್ ಮತ್ತು ಎಂ ಅಂತಕ್ಕಂಥದ್ದು ಏನು ಕೊಟ್ಟಿದ್ದಾರೆ? ಸಮಾನಾಂತರ ಲೈನ್ ಅಲ್ವಾ? ಸೊ ಸಾಲು ಇಲ್ಲಿ ಟೀಟಾ ವ್ಯಾಲ್ಯೂ ಏನು ಅಂತ ಕೇಳಿದ್ದಾರೆ, ಟೀಟಾದ ಒಂದು ಬೆಲೆ ಎಷ್ಟು. ಸೊ ತುಂಬ ಕ್ವಶನ್ ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಈ ಒಂದು ಏನು ಕೋನಗಳಿಗೆ ಸಂಬಂಧಪಟ್ಟಂತೆ ತುಂಬ ಕ್ವಶನ್ಸ್ಗಳು ಬಂದಿದ್ದಾವೆ. ಇಲ್ಲ ನೋಡ್ತಾ ಹೋದಾಗೆ ನಮಗೆ ಪರ್ಯಾಯ ಕೋನ ಅಂದ್ರೇನು, ಶೃಂಗಾಭಿಮುಖ ಕೋನ ಅಂದ್ರೇನು, ಈ ಥರ ಎಲ್ಲ ಗೊತ್ತಿರಬೇಕಾಗುತ್ತೆ. ಸೊ ನೋಡಿ ಇಲ್ಲಿ ಆ್ಯಂಡ್ ಒಂದು ಲೈನ್ ಅಂತೇಳಿ ಸರಳ ಕೋನ ಎಷ್ಟು, ಸರಳಾಧಿಕ ಕೋನ ಎಷ್ಟು, ಮತ್ತು ಒಂದು ಟ್ರಯಾಂಗಲ್ ಇನ್ಸೈಡ್ ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟು, ಸೊ ಇದೆಲ್ಲ ನಮಗೆ ಗೊತ್ತಿರಲೇಬೇಕು. ನೋಡಿ ಟೀಟಾ ವ್ಯಾಲ್ಯೂವನ್ನು ಕೇಳಿದರೆ, ಸೊ ಇದನ್ನು ಎಕ್ಸ್ಟೆಂಡ್ ಮಾಡ್ತಾ ಹೋದಾಗೆ ನಾವು ಈ ರೀತಿ ನಾವು ಎಕ್ಸ್ಟೆಂಡ್ನ ಮಾಡಬಹುದಾಗುತ್ತೆ. ಸೊ ಎಕ್ಸ್ಟೆಂಡ್ ಮಾಡಿದಾಗ ಏನಾಗುತ್ತೆ, ಈ ಒಂದು ಕೋನ ಏನಿದೆಯೋ, ಓಕೆ, ಸೊ ಈ ರೀತಿ ನಾವು ತಗೊಳ್ತಾ ಹೋದಾಗ ನಾನು ಹೇಳಿದಾಗ ಆಲ್ರೆಡಿ ಶೃಂಗಾಭಿಮುಖ ಮುಖ ಕೋನ ಅಂದ್ರೇನು, ಪಾರ್ಶ್ವಕೋನ ಅಂದ್ರೇನು, ಪರ್ಯಾಯ ಕೋನ ಅಂದ್ರೆ ಅಂತ ನಿಮ್ಗೆ ಗೊತ್ತಿರಲೇಬೇಕಾಗಿರುತ್ತೆ. ಇಲ್ಲಿ ನೈಂಟಿ ಡಿಗ್ರಿ ಇದೆ ಅಂತ ಹೇಳಿದ್ರೆ ಇಲ್ಲೂ ಸಹ ನೈಂಟಿ ಡಿಗ್ರಿ ಅಥವಾ ಬರ್ತಕ್ಕಂಥದ್ದಾಗಿರುತ್ತೆ. ಇಲ್ಲಿ ನೈಂಟಿ ಡಿಗ್ರಿ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಸೊ ಒಂದು ಸರಳ ಕೋನ ಅಂತ ಹೇಳಿದಾಗ ನೂರ ಎಂಬತ್ತು ಡಿಗ್ರಿ. ಸೊ ಇಲ್ಲಿ ಎಂ ತೊಂಬತ್ತು ಅಂದರೆ ಇಲ್ಲಿ ತೊಂಬತ್ತಾಯಿತು. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಟೀಟಾ ಇದೆ ಅಂತ ಹೇಳಿದಾಗ ಇದರ ಒಂದು ಪರ್ಯಾಯ ಕೋನ ಇದು ಸಹ ಟೀಟಾನೇ ಬರ್ತಕ್ಕಂಥದ್ದಾಗಿರುತ್ತೆ, theta. Okay, so and next ನೋಡ್ತಾ ಹೋದಾಗೆ ಇಲ್ಲಿ ನೋಡಿ ಫೋರ್ ಟೀಟಾ ಏನಿದೆಯೋ ಇದು ಫೋರ್ ಟೀಟಾ ಅಂತ ಕೊಟ್ಟಿದ್ದಾರಲ್ಲ. So four theta is equal to ಈ ಒಂದು ಕೋನ ಮತ್ತು ಈ ಒಂದು ಕೋನ ಸಮ ಇರುತ್ತೆ. ಇವೆರಡು ಕೂಡಿದಾಗ ಈ ಒಂದು ಕೋನ ಬರ್ತಕ್ಕಂಥದ್ದು. ಈ ನೈಂಟಿ ಡಿಗ್ರಿ ಪ್ಲಸ್ ಟೀಟಾ ಇವೆರಡನ್ನ ಕೂಡಿದ್ರೆ ನಿಮಗೆ ಈ ಒಂದು ಇದು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಅಲ್ವಾ? ಅದೇ ರೀತಿ ಒಂದು ಸರಳ ಕೋನದ ಒಂದು ಕೋನ ಬಂದು ಅದು ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಸೊ ಅಂದರೆ ಇಷ್ಟು ಟೋಟಲ್ ಏನಿರುತ್ತೆ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಇಷ್ಟು ನೂರ ಎಂಬತ್ತು ಡಿಗ್ರಿ ಇರುತ್ತೆ ಅಂದರೆ ಇದು ಒಂದು ಕೋನ ಇದಕ್ಕೆ ಇನ್ಕ್ಲೂಡ್ ಆಗುತ್ತೆ. ಸೊ ಇಲ್ಲೇನಿರುತ್ತೋ ಇವೆರಡು ಈ ಕೋನ ಬಂದು ಇದು ಮತ್ತು ಈ ಕೋನಕ್ಕೆ ಸಮ ಆಗಿರ್ತಕ್ಕಂಥದ್ದು ಆಗಿರುತ್ತೆ. ಸೊ ನೋಡಿ ಇವಾಗ ಇಲ್ಲೇನಾಗುತ್ತೆ, ನಾಲ್ಕು ಟೀಟಾ ಇದೆ, ಇದು ಈ ಕಡೆ ಬಂದಾಗ ಮೂರು ಟೀಟಾ ಆಯಿತು, ಈಕ್ವೆಲ್ಸ್ ತೊಂಬತ್ತಾಗ್ತಕ್ಕಂಥದ್ದು. ಮೂರಿಂದ ತೊಂಬತ್ತನ್ನ ಡಿವೈಡ್ ಮಾಡೋದು ನಮಗೆ ಟೀಟಾ ವ್ಯಾಲ್ಯೂ ಮೂವತ್ತು ಬರುತ್ತೆ. ಆಪ್ಷನ್ ಫೋರು ಮೂವತ್ತಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ದತ್ತ ಚಿತ್ರದಲ್ಲಿ ಆ್ಯಂಗಲ್ ಎ ಬಿ ಡಿ ಐವತ್ತು ಡಿಗ್ರಿ, ಎಫ್ ಇ ಸಿ ನೂರ ಇಪ್ಪತ್ತು ಡಿಗ್ರಿ ಆದಾಗ ಎಕ್ಸ್ ಮತ್ತು ವೈನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಸಹ ಅಷ್ಟೇ ಕೋನಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ. ನೋಡಿ ಇಲ್ಲಿ ಇಲ್ಲೂ ಐವತ್ತು ಕೊಟ್ಟಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಇದೊಂದು ನಾವು ಟ್ರಯಾಂಗಲ್ ಅಂತಲೇ ಕನ್ಸಿಡರ್ ಮಾಡೋಣ. ಓಕೆ, ಟ್ರಯಾಂಗಲ್. ಸೊ ಈ ಥರ ತಗೊಂಡಾಗ ಒಂದು ತ್ರಿಭುಜ ಆಯಿತು, ಇಲ್ಲಿಂದ ಇಲ್ಲಿಗೆ ಒಂದು ತ್ರಿಭುಜ ಆಯಿತು, ಹೌದಲ್ವಾ? ಸೊ ನೋಡಿ ಇದು ಶೃಂಗಾಭಿಮುಖ ಕೋನ, ಈ ಒಂದು ಆ್ಯಂಗಲ್ ಎಷ್ಟಿರುತ್ತೋ ಇದು ಅಷ್ಟೇ ಇರುತ್ತೆ, ಈ ಕೋನ ಎಷ್ಟಿರುತ್ತೋ ಇದು ಅಷ್ಟೇ ಇರುತ್ತೆ. ಶೃಂಗಾಭಿಮುಖ ಕೋನಗಳು ಇದು ನೂರ ಇಪ್ಪತ್ತು ಡಿಗ್ರಿ ಆಯಿತು. ಸೊ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟು? ನೂರ ಎಂಬತ್ತು ಡಿಗ್ರಿ ಆಗುತ್ತೆ ಅಲ್ವಾ? ನೂರ ಎಂಬತ್ತು ಡಿಗ್ರಿ. ಸೊ ಇದು ನೂರ ಇಪ್ಪತ್ತು ಡಿಗ್ರಿ ಅಂದರೆ ಇದು ಮತ್ತು ಇದರಿಂದ ಎಷ್ಟಾಗುತ್ತೆ? ಅರವತ್ತು ಡಿಗ್ರಿ ಆಯಿತು, ಹೌದಲ್ವಾ? ಸೊ ಇದು ನೂರ ಇಪ್ಪತ್ತು ಡಿಗ್ರಿ ಅಂತ ಹೇಳಿದ್ರೆ ಇದರಿಂದ ಮತ್ತು ಇದರಿಂದ ಎಷ್ಟಾಗುತ್ತೆ? ಅರವತ್ತು ಡಿಗ್ರಿ ಆಗುತ್ತೆ. ಹಾಗಾದಾಗ ಇಲ್ಲಿ ಕೇಳಿರ್ತಕ್ಕಂಥದ್ದು ಎಕ್ಸ್ ಮತ್ತು ವೈನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ಇದು ಮತ್ತು ಇದಕ್ಕೆ ಎಷ್ಟು ಬಂತು? ಅರವತ್ತು, ಇದೆಷ್ಟಿದೆ? ಐವತ್ತಿದೆ. ಸೊ ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆ ನಾನು ನಾವು ಕಂಡುಹಿಡಿಬೇಕು, ಹೌದಲ್ವಾ? ಸೊ ಈಗ ಏನಾಗುತ್ತೆ, ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟು? ನೂರ ಎಂಬತ್ತು ಡಿಗ್ರಿ ಈಕ್ವಲ್ಸ್, ಸೊ ನೋಡಿ ಇದು ಐವತ್ತು ಹಾಕ್ಕೊಳ್ತೀನಿ, ಪ್ಲಸ್ ಇದು ಎರಡರಿಂದ ಅರವತ್ತು ಬಂತು, ಪ್ಲಸ್ ಈಗ ನಾವೇನು ಕಂಡುಹಿಡಬೇಕು? ಇ ಎಕ್ಸ್ ಮತ್ತು ಇ ವೈದು ಕಂಡುಹಿಡಿಬೇಕು. ಎಕ್ಸ್ ಪ್ಲಸ್ ವೈ ಗೊತ್ತಿಲ್ಲ, ಕಂಡುಹಿಡಿಬೇಕು. ಸೊ ಇದು ಕ್ಲಿಯರಾಗಿ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಸೊ ಈ ಕೋನ ಐವತ್ತಾಯಿತು, ಇದ್ರದ್ದು ಇದ್ರದ್ದು ಗೊತ್ತಿಲ್ಲ, ಕಂಡುಹಿಡಿಬೇಕು ಎಕ್ಸ್ ಪ್ಲಸ್ ವೈ. ಮತ್ತು ಈ ಒಂದು ಆ್ಯಂಗಲ್ ಈ ಒಂದು ಆ್ಯಂಗಲ್ ಸೇರಿದ್ರೆ ಸಿಕ್ಸ್ಟಿ ಡಿಗ್ರಿ. ಸೊ ಟೋಟಲಾಗಿ ಏನಾದ್ರು ಎಕ್ಸ್ ಪ್ಲಸ್ ವೈ ಹಾಗೇ ಇರುತ್ತೆ, ಈಕ್ವಲ್ಸ್ ಒನ್ ಏಯ್ಟಿ ಮೈನಸ್ ಇದು ಈ ಕಡೆ ಹೋದಾಗ ಮೈನಸ್ ಆಯಿತು, ಆರು ಐದು ಹನ್ನೊಂದು. ಸೊ ಇವಾಗ ಎಷ್ಟಾಗುತ್ತೆ? ಆರು ಐದು ಹನ್ನೊಂದು, ನೂರ ಎಂಬತ್ತರಲ್ಲಿ ನೂರ ಹತ್ತು ಹೋದರೆ ಅಲ್ಲಿಗೆ ಎಪ್ಪತ್ತು ಬರುತ್ತೆ. ಓಕೆ, ಸೊ ನೂರ ಎಂಬತ್ತರಲ್ಲಿ ನೂರ ಹತ್ತು ಹೋದರೆ ಎಪ್ಪತ್ತು ಬರುತ್ತೆ. ಸೊ ಇಲ್ಲಿ ಮಾರ್ಕ್ ಆನ್ಸರ್ ಮಾರ್ಕ್ ಆಗಿದೆ ಅಂತ ಅಂದ್ಕೊಂಡು ಮ್ಯಾಥ್ಸು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಕ್ಕಂಥ ಮೆಥಡ್ನ ನೋಡ್ಕೊಳ್ತಾ ಹೋಗಿ, ಆನ್ಸರ್ ಏನಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದನ್ನು ಸಾಲ್ವ್ ಮಾಡ್ತಕ್ಕಂಥ ರೀತಿ ಏನಿದೆ ಅಂತಕ್ಕಂಥದ್ದು ತುಂಬ ಮುಖ್ಯ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಸೇಮ್ ಮತ್ತೆ ಕೊಟ್ಟಿದ್ದಾರೆ ಆ್ಯಂಗಲ್ಗೆ ಸಂಬಂಧಪಟ್ಟಂತೆಯೇ. ಆ್ಯಂಗಲ್ಸ್ಗೆ ದತ್ತ ಚಿತ್ರದಲ್ಲಿ angle A B C is equal to ನೂರ ಇಪ್ಪತ್ತು degree, angle E D C is equal to ನೂರ ಹತ್ತು ಡಿಗ್ರಿ ಮತ್ತು ಎ ಬಿ ಸಮಾನಾಂತರ ಡಿ ಇ ಆದರೆ ಬಿ ಸಿ ಡಿಯ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಕೊಟ್ಟಿದ್ದಾರೆ, ಬಿ ವ್ಯಾಲ್ಯೂ ಕೊಟ್ಟಿದ್ದಾರೆ ಮತ್ತು ಡಿ ವ್ಯಾಲ್ಯೂ ಕೊಟ್ಟಿದ್ದಾರೆ. ಇಲ್ಲಿ ಬಿ ಸಿ ಡಿ ಸೊ ಸಮಾಂತರ ಅಂತ ಹೇಳಿದಾಗ ಈ ಕೋನ ಇದು ಏನಿದೆಯೋ ಇದು ಹೀಗೆ ಹೋಗುತ್ತಲ್ವಾ, ಸೊ ಇದು ಹೀಗೆ ಹೋಗುತ್ತೆ ಮತ್ತು ಇದು ಸಹ ಹೀಗೆ ಹೋಗುತ್ತೆ. ಸೊ ಈ ರೀತಿ ಹೋದಾಗ ನಮಗೆ ಕೆಲವೊಂದು ಕೋನಗಳು ನಮಗೆ ಗೊತ್ತಿರಲೇಬೇಕು ಪಕ್ಕಾ, ಇದಕ್ಕೆ ನಾವು ಸಂಬಂಧಪಟ್ಟಂತೆ ಕೋನಗಳನ್ನ ತಿಳ್ಕೊಂಡಿದ್ರೆ ಅಷ್ಟೇ ನಾವು ಮಾಡೋದಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಸೊ ನೋಡಿ ಇಲ್ಲಿ ಕೊಟ್ಟಿದ್ದಾರಲ್ಲ ಅನುರೂಪ ಕೋನಗಳು ಅಂತ ಹೇಳ್ತೀವಿ. ಸೊ ಅನುರೂಪ ಕೋನಗಳು ಅಂತ ಹೇಳಿದಾಗ ಇದು ಇದಕ್ಕೆ ಸಮ ಇರುತ್ತೆ, ಈ ಒಂದು ಕೋನ ಏನಿದೆಯೋ ಇದು ಇದಕ್ಕೆ ಸಮ ಇರುತ್ತೆ. ಸೊ ಇದು ನೂರಿದೆ ಅಂದರೆ ಇದು ಸಹ ನೂರಿರುತ್ತೆ. ಸೊ ಒಂದು ಸರಳ ಕೋನ ನೂರ ಎಂಬತ್ತು ಡಿಗ್ರಿ ಅಲ್ವಾ, ಸೊ ಇದು ನೂರಿದೆ ಅಂದರೆ ಇದು ಎಂಬತ್ತಿರುತ್ತೆ, ಎಂಬತ್ತು ಡಿಗ್ರಿ. ಸೊ ಇದು ಎಂಬತ್ತು ಅಂತೇಳಿದ್ರೆ ಇದು ಎಂಬತ್ತು ಡಿಗ್ರಿ ಪರ್ಯಾಯ ಕೋನಗಳು. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು B C D, B C D C ಇದು ಎಷ್ಟು ಅಂತ ಕೇಳಿದರೆ, ಎಕ್ಸ್ ವ್ಯಾಲ್ಯೂ ಎಷ್ಟು ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ತುಂಬ ಈಸಿಯಾಗಿ ಏನೋ ಫೈಂಡ್ ಔಟ್ ಆಗ್ತಕ್ಕಂಥದ್ದು, ಇದು ಎಂಬತ್ತು ಡಿಗ್ರಿ ಇದ್ದರೆ ಇದು ನೂರಿಪ್ಪತ್ತಿದ್ರೆ ಇಲ್ಲಿ ಎಷ್ಟು ಬರುತ್ತೆ, ಅರವತ್ತು ಬರುತ್ತೆ, ಹೌದಲ್ವಾ? ಸರಳ ಕೋನ ಅಂದಾಗ ಅದು ನೂರ ಎಂಬತ್ತು ಡಿಗ್ರಿ. ಸೊ ಇಲ್ಲಿ ನೂರಿಪ್ಪತ್ತಿದ್ರೆ ಇಲ್ಲಿ ಎಷ್ಟಾಯಿತು, ಅರವತ್ತಾಯಿತು ಒಳಗಡೆದು, ಇದು ಅರವತ್ತಾಗುತ್ತೆ, ಇದು ಎಂಬತ್ತಾಗುತ್ತೆ. ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟು, ನೂರ ಎಂಬತ್ತು ಡಿಗ್ರಿ. ಸೊ ಎಕ್ಸ್ ವ್ಯಾಲ್ಯೂನ ಕಂಡುಹಿಡಿಬೇಕು, ನೂರ ಎಂಬತ್ತು. ಇವಾಗ ನಾವು ಸಿಂಪ್ಲಿಫಿಕೇಶನ್ ಮಾಡ್ಕೊಳ್ತಾ ಹೋದಾಗ ಎಕ್ಸ್ ವ್ಯಾಲ್ಯೂ ಎಷ್ಟು ಬರುತ್ತೆ, ನೂರ ಎಂಬತ್ತರಲ್ಲಿ ನಾವು ಎಂಟು ಆರು ಹನ್ನೆರಡು, ಸೊ ನೂರ ಇಪ್ಪತ್ತನ್ನು ಲೆಸ್ ಮಾಡ್ತಾ ಹೋದರೆ ಎಂಟು ಆರು ಹದಿನಾಲ್ಕಾಯಿತು, ನೂರ ನಲ್ವತ್ತಾಯ್ತು. ಇದು ನೂರ ನಲ್ವತ್ತು, ನೂರ ಎಂಬತ್ತರಲ್ಲಿ ನೂರ ನಲ್ವತ್ತನ್ನು ಕಳೆದ್ರೆ ನಮಗೆ ನಲ್ವತ್ತು ಡಿಗ್ರಿ ಉಳಿಯುತ್ತೆ. ಸೊ ಈ ರೀತಿ ನಾವು ಮಾಡ್ಕೊಳ್ತಾ ಹೋಗ್ಬೇಕಾದ್ರೆ ಸರಳ ಕೋನ ಇಷ್ಟೇ. ಸೊ ಇದು ನೂರಾದರೆ ಇದು ಎಂಬತ್ತಾಯಿತು, ನೂರಿಪ್ಪತ್ತಾದರೆ ಇದು ಅರವತ್ತಾಯಿತು. ಸೊ ಇದು ಅರವತ್ತು, ಇದು ಎಂಬತ್ತಾದರೆ ಸರಳ ಸಾರಿ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ನೂರ ಎಂಬತ್ತರಲ್ಲಿ ಅವೆರಡು ಕೋನಗಳನ್ನ ಲೆಸ್ ಮಾಡೋದು ನಮಗೆ ಎಕ್ಸ್ ವ್ಯಾಲ್ಯೂ ಸಿಗ್ತಕ್ಕಂಥದ್ದು ಆಗಿರುತ್ತೆ.
ನೆಕ್ಸ್ಟು, ಒಂದು ನಿಯಮಿತ ನವಭುಜಾಕೃತಿಯ ಒಂದು ಒಳಕೋನದ ಮೊತ್ತ ಮತ್ತು ಮತ್ತು ಅದರ ಒಂದು ಹೊರಕೋನದ ಅಳತೆಯ ಅನುಪಾತವು ಎಷ್ಟು ಅಂತ ಕೇಳಿದ್ದಾರೆ. ಸೊ ಫಸ್ಟ್ಗೆ ಒಂದು ಫಾರ್ಮುಲಾ ಏನಂತ ಹೇಳಿದ್ರೆ, ಯಾವುದೇ ಒಂದು ಭುಜದ, ಅದು ನವ ಆಗಿರ್ಬೋದು, ಅಷ್ಟಭುಜಾಕೃತಿ ಆಗಿರ್ಬೋದು, ಅಥವಾ ಚತುರ್ಭುಜಾಕೃತಿ ಆಗಿರ್ಬೋದು, ಅಥವಾ ತ್ರಿಭುಜ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಫಾರ್ಮುಲಾ ಇರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಒಂದು ಭುಜಾಕೃತಿಯ ಒಳಕೋನಗಳನ್ನು ಟೋಟಲ್ ನಾವು ಕಂಡುಹಿಡಿಬೇಕಂತ ಹೇಳಿದ್ರೆ N minus two N minus two into one eighty, ಇದು ಫಾರ್ಮುಲಾ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ನವಭುಜಾಕೃತಿ ಒಂಬತ್ತು ಮೈನಸ್ ಎರಡು ಏಳಾಗುತ್ತೆ, ಏಳು ಇಂಟು ನೂರ ಎಂಬತ್ತು ಡಿಗ್ರಿ ಡಿವೈಡೆಡ್ ಬೈ ಒಂಬತ್ತು. ಏನಕ್ಕೆ ಅಂತ ಹೇಳಿದ್ರೆ ಒಂಬತ್ತು ಭುಜ ನವಭುಜಾಕೃತಿ ಕೊಟ್ಟಿರೋದಲ್ವ, ಸೊ ಒಂದು ಒಳಕೋನದ ಮೊತ್ತ ಎಷ್ಟು ಬರುತ್ತೆ ಅಂತ ಹೇಳಿದಾಗ ನಾವು ಈ ಏಳು ಇಂಟು ನೂರ ಎಂಬತ್ತು ಡಿವೈಡ್ ಒಂಬತ್ತನ್ನ ಡಿವೈಡ್ ಮಾಡಿದ್ರೆ ನಮಗೆ ಒಂದು ನವಭುಜಾಕೃತಿಯ ಒಳಕೋನದ ಮೊತ್ತ ಕಂಡುಬರುತ್ತೆ ಒಂದ್ರದ್ದು. ಓಕೆ, ಸೊ ಒಂಬತ್ತನ್ನ ಡಿವೈಡ್ ಮಾಡಿದಾಗ ಅಲ್ಲಿ ಒಂದೊಂದು ಸಪ್ರೇಟ್ ಸಪ್ರೇಟಾಗಿ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕೊಟ್ಟಿದ್ದಾರೆ ಅದರ ಒಂದು ಹೊರಕೋನದ ಅಳತೆ ಅಂತ ಕೇಳಿದರೆ, ಸೊ ಒಂದು ಹೊರಕೋನದ ಅಳತೆ ಅಂತ ಹೇಳಿದಾಗ ಮುನ್ನೂರ ಅರವತ್ತು ಡಿಗ್ರಿ ಡಿವೈಡೆಡ್ ಬೈ ಒಂಬತ್ತು. ಸೊ ಈ ರೀತಿ ನಾವು ಮಾಡ್ತಾ ಹೋದಾಗ ಈ ನೈನ್ ನೈನ್ ಮತ್ತೆ ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ. And next one eighty degree, one eight eighteen ones eighteen, eighteen two ಝ twenty six ಬರುತ್ತೆ. ಸೊ ಒನ್ is to two ಆಯಿತು. Seven into one seven is to two. So ಇದು ಆನ್ಸರ್. ಇದು ಒಳಕೋನದ್ದು ಒಂದ್ರದ್ದು, ಇದು ಹೊರಕೋನದ್ದು ಒಂದ್ರದ್ದು. ನೆಕ್ಸ್ಟ್ ಕ್ವೆಶನ್, ಒಂದು ಪಂಚಭುಜಾಕೃತಿಯ ಒಂದು ಕೋನವು ನೂರ ನಲವತ್ತು ಡಿಗ್ರಿ, ಉಳಿದ ಕೋನಗಳು one is to two is to three is to four ಅನುಪಾತದಲ್ಲಿದ್ದಾಗ ಅದರ ಅತಿ ದೊಡ್ಡ ಕೋನದ ಪರಿಮಾಣವು ಎಷ್ಟು? ಸೊ ಒಂದು ಪಂಚಭುಜಾಕೃತಿ ಅಂತ ಹೇಳಿದಾಗ ಏನಾಗುತ್ತೆ, ಪಂಚಭುಜಾಕೃತಿ ಐದು ಭುಜಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಒಂದು ಕೋನವು ನೂರ ನಲವತ್ತು ಡಿಗ್ರಿ ಆದರೆ ಉಳಿದ ಕೋನಗಳು, ಸೊ ಲಾಸ್ಟ್ ಒಂದು ಏನು ಫಾರ್ಮುಲಾ ಹೇಳ್ದು ಎನ್ ಮೈನಸ್ ಟು ಇಂಟು ನೂರ ಎಂಬತ್ತು. ಸೊ ಆ ಫಾರ್ಮುಲಾ ಅಪ್ಲೈ ಮಾಡಬೇಕಾಗುತ್ತೆ, ಎನ್ ಮೈನಸ್ ಟು ಇಂಟು ನೂರ ಅಥವಾ ಒನ್ ಏಯ್ಟಿ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಪಂಚಭುಜಾಕೃತಿ ಅಲ್ವಾ, ಸೊ ಐದು ಬರುತ್ತೆ, ಐದರಲ್ಲಿ ಎರಡು ಹೋದರೆ ಮೂರು ಬರುತ್ತೆ, ಮೂರು ಇಂಟು ಒನ್ ಏಯ್ಟಿ ಆಯಿತು. ಸೊ ಇದನ್ನ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಐನೂರ ನಲ್ವತ್ತು ಬರುತ್ತೆ. ಸೊ ಐನೂರ ನಲ್ವತ್ತು ಇದು ಬಂದು ಪಂಚಭುಜಾಕೃತಿಯ ಒಳಕೋನಗಳ ಮೊತ್ತ ಆಯಿತು. ಇಲ್ಲಿ ಒಂದು ಕೋನ ನೂರ ನಲ್ವತ್ತು ಅಂತ ಕೊಟ್ಟಿದ್ದಾರೆ, ಒಂದು ಕೋನ ಬಂದು ನೂರ ನಲ್ವತ್ತು ಅಂತ ಹೇಳಿದ್ರೆ ಇನ್ನು ನಾನ್ನೂರು ಆಯಿತು. ಒಂದು ಕೋನ ಕೊಟ್ಟಿದ್ದಾರೆ, ಐನೂರ ನಲ್ವತ್ತಲ್ಲಿ ನೂರ ನಲ್ವತ್ತು ಕಳೆದ್ರೆ ನಾನ್ನೂರು ಆಯಿತು. ಸೊ ನಾನ್ನೂರಲ್ಲಿ ಏನು ಕೇಳಿದ್ದಾರೆ, ಉಳಿದ ಕೋನ ಒಂದು ಎರಡು ಮೂರು ನಾಲ್ಕು ಏನು ಕೊಟ್ಟಿದ್ದಾರೋ ಅದರ ಅನುಪಾತದಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಪ್ಲಸ್ಸನ್ನು ಮಾಡಬೇಕಾಗುತ್ತೆ. ನಾಲ್ಕು ಮೂರು ಏಳು ಏಳು ಎಂಟು ಒಂಬತ್ತು ಹತ್ತಾಯಿತು. ಸೊ ಹತ್ತನ್ನ ನಾವು ಡಿವೈಡ್ ಮಾಡಬೇಕು. ಹತ್ತರಿಂದ ಡಿವೈಡ್ ಮಾಡಿದಾಗ ಏನು ಬರುತ್ತೆ? ನಲ್ವತ್ತು ಬಂತು. ಸೊ ಇದು ನಲ್ವತ್ತು ಅಂತ ಹೇಳಿದ್ರೆ ಇದು ಒನ್ ಪರ್ಸೆಂಟ್ ಅಂತ ಅರ್ಥ ಬರುತ್ತೆ. ಅತಿ ದೊಡ್ಡ ಕೋನದ ಪರಿಮಾಣ ಕೇಳಿದ್ರೆ ಅತಿ ದೊಡ್ಡ ಕೋನ ಅಂತ ಹೇಳಿದಾಗ ನಾಲ್ಕಿದೆ ನೋಡಿ, ಇದು ಅತಿ ದೊಡ್ಡ ಕೋನ ಆಗುತ್ತೆ. ಸೊ ನಲ್ವತ್ತು ಇಂಟು ನಾಲ್ಕನ್ನು ಮಾಡಿದ್ರೆ ನಾಲ್ಕು ನಾಲ್ಕಲ ಹದಿನಾರು ಆಯಿತು, ನೂರ ಅರವತ್ತು. ನಲ್ವತ್ತು ಇಂಟು ನಾಲ್ಕು ನೂರ ಅರವತ್ತು, ಆಪ್ಷನ್ ಟು. ಇದು ಅತಿ ದೊಡ್ಡ ಕೋನ ಆಯಿತು. ಸೊ ಈ ಕೋನ ಏನಿದೆಯೋ ಫಸ್ಟ್ ಕೋನ ಅದು ಬಂದು ನಲ್ವತ್ತು ಡಿಗ್ರಿ ಆಗುತ್ತೆ. ಆ್ಯಂಡ್ ಎರಡನೇ ಕೋನ ಬಂದು ಎಂಬತ್ತು ಡಿಗ್ರಿ ಆಗುತ್ತೆ. ಆ್ಯಂಡ್ ಮೂರನೇ ಕೋನ ಬಂದು ನೂರ ಇಪ್ಪತ್ತು ಡಿಗ್ರಿ ಆಗುತ್ತೆ. ಸೊ ನಾಲ್ಕನೇ ಕೋನ ನೂರ ಅರವತ್ತು, ಐದನೇ ಕೋನ ನೂರ ನಲವತ್ತು ಡಿಗ್ರಿ. ಸೊ ಇಲ್ಲಿ ಆನ್ಸರು ಆಪ್ಷನ್ ಎರಡು ನೂರ ಅರವತ್ತು. ನೆಕ್ಸ್ಟು ಸಮಾಂತರ ಚತುರ್ಭುಜದ ಸಮಾಂತರ ಚತುರ್ಭುಜದ ಎರಡು ಬಾಹುಗಳು ಐದು ಇಷ್ಟು ನಾಲ್ಕರ ಅನುಪಾತದಲ್ಲಿವೆ. ಅದರ ಸುತ್ತಳತೆಯು ಐವತ್ನಾಲ್ಕು ಸೆಂಟಿಮೀಟರ್ ಆದಾಗ ದೊಡ್ಡ ಬಾಹುವಿನ ಅಳತೆ ಎಷ್ಟು ಅಂತ ಕೇಳಿದರೆ, ಮೊದಲಿಗೆ ನಾವೇನು ಮಾಡಬೇಕಾಗುತ್ತೆ, ಸಮಾಂತರ ಚತುರ್ಭುಜ ಅಂದರೆ ಅಂತ ನೋಡ್ತಾ ಹೋದರೆ ಸಮಾಂತರ ಚತುರ್ಭುಜ. ಸೊ ಇದು ಇವೆರಡು ಸರಿ ಸಮ ಇರುತ್ತೆ, ಸೊ ಇದೆರಡು ಸಮ ಇರುತ್ತೆ. ಸೊ ಇಲ್ಲಿ ಐದು ಇಷ್ಟು ನಾಲ್ಕು ಅಂತ ಕೊಟ್ಟಿದ್ದಾರೆ. ಸೊ ಐದು ದೊಡ್ಡ ಬಾಹು ಅಂತ ತಗೊಳ್ಳೋಣ, ನಾಲ್ಕು ಚಿಕ್ಕದಾಯಿತು. ಆ್ಯಂಡ್ ಇಲ್ಲಿ ಈಸ್ಟ್ ಅಂತ ಕೊಟ್ಟಿದ್ರೆ ನಮಗೆ ಎಷ್ಟು ಅಂತ ಗೊತ್ತಿಲ್ಲ, ಕರೆಕ್ಟಾಗಿ ನಾವು ಹೆಕ್ಸಲ್ಲಿ ತೊಗೊಳ್ತಾ ಹೋಗಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಕೊಟ್ಟಿದ್ದಾರೆ ಇದರ ಸುತ್ತಳತೆ. ಸುತ್ತಳತೆ ಅಂದರೆ ನಾಲ್ಕನ್ನ ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ಐವತ್ತ ನಾಲ್ಕು ಸೆಂಟಿಮೀಟರ್ ಬರುತ್ತೆ. ಸೊ ಇದನ್ನು ಎಷ್ಟು ಕೂಡಿದ್ರೆ ಐದು ನಾಲ್ಕು ಒಂಬತ್ತು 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 ಹದಿನೆಂಟು ಎಕ್ಸ್ ಆಯಿತು. ಹದಿನೆಂಟು ಎಕ್ಸ್ ಈಕ್ವಲ್ಸ್ ಐವತ್ತ ನಾಲ್ಕಾಯಿತು. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಮಾಡುವಾಗೆ ಇಲ್ಲ, ನಾವು ಆನ್ಸರ್ನ ಮಾಡ್ತೀವಿ ಅಂತ ಹೇಳಿದ್ರೆ ಅಥವಾ ಎಕ್ಸಾಮಲ್ಲಿ ಕೂತಾಗ ಏನು ಮಾಡಬೇಕಾಗುತ್ತೆ, ಮನಸ್ಸಲ್ಲೇ ಇವೆಲ್ಲ ಕ್ಯಾಲ್ಕುಲೇಷನ್ ಹಾಕ್ಕೊಂಡು ನಾವು ಡೈರೆಕ್ಟಾಗಿ ಆನ್ಸರ್ನ ಮಾಡಿದ್ರೆ ತುಂಬ ಟೈಮು ಸೇವ್ ಆಗ್ತಕ್ಕಂಥದ್ದಾಗಿರುತ್ತೆ. ಬಟ್ ಇದನ್ನು ಅರ್ಥ ಮಾಡಿಸುವಾಗ ನಾವೇನು ಮಾಡಬೇಕಾಗುತ್ತೆ, ಇದನ್ನೆಲ್ಲ ಬರೀಲೇಬೇಕಾಗುತ್ತೆ. So x is equal to ಎಷ್ಟು ಬರುತ್ತೆ, ಹದಿನೆಂಟರಿಂದ ಡಿವೈಡ್ ಮಾಡಿದಾಗ ಹದಿನೆಂಟು ಮೂರಲ ಐವತ್ತ ನಾಲ್ಕಾಯಿತು. ಸೊ ಅಲ್ಲಿಗೆ ಎಕ್ಸ್ ವ್ಯಾಲ್ಯೂ ತ್ರೀ ಬಂತು. ಸೊ ಇವಾಗ ಏನಾಗುತ್ತೆ, ಐದು ಎಕ್ಸ್ಗೆ ನಾವು ಮೂರನ್ನ ಮಲ್ಟಿಪ್ಲೈ ಮಾಡಿದಾಗ ಐದು x equals five into three fifteen ಬಂತು. ಫಿಫ್ಟೀನು ಇದು ಎಷ್ಟು ಬರುತ್ತೆ, four into three four into three twelve ಬರುತ್ತೆ. ಸೊ ಅಲ್ಲಿಗೆ ಅರ್ಥ ಕೇಳೋದೇನು, ದೊಡ್ಡ ಬಾಹುವಿನ ಅಳತೆ ಕೇಳಿದ್ರೆ ದೊಡ್ಡ ಬಾಹುವಿನ ಅಳತೆ ಅಂತ ಹೇಳಿದ್ರೆ ಹದಿನೈದು ಸೆಂಟಿಮೀಟ್ರು, ಚಿಕ್ಕದು ಬಂದಾಗ ಹನ್ನೆರಡು ಬರುತ್ತೆ. ಚಿಕ್ಕದು ಹನ್ನೆರಡು ಸೆಂಟಿಮೀಟ್ರು, ದೊಡ್ಡ ಬಾಹು ಬಂದು ಹದಿನೈದು ಸೆಂಟಿಮೀಟರ್. ಆ್ಯಂಡ್ ಮುಂದಿನ ಪ್ರಶ್ನೆ ಹೀಗಿದೆ, ಒಂದು ದೋಣಿಯು ನೀರಿನ ಪ್ರವಾಹದ ದಿಕ್ಕಿನಲ್ಲಿ ಎರಡು ಬಂದರುಗಳ ನಡುವಿನ ದೂರವನ್ನು ನಾಲ್ಕು ಗಂಟೆಗಳಲ್ಲಿ ಕ್ರಮಿಸುತ್ತದೆ. ಅದೇ ದೂರವನ್ನು ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಕ್ರಮಿಸಲು ಐದು ಗಂಟೆಗಳನ್ನು ತೆಗೆದುಕೊಳ್ಳುತ್ತೆ. ಪ್ರವಾಹದ ಎರಡು ಕಿಲೋಮೀಟರ್ ಪರ್ ಅವರ್ ಆದಾಗ ನಿಂತ ನೀರಿನಲ್ಲಿ ದೋಣಿಯ ವೇಗವು ಎಷ್ಟು ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ನೀರಿನ ಪ್ರವಾಹದ ದಿಕ್ಕು ಅಂತ ಹೇಳಿದಾಗ ಏನಾಗುತ್ತೆ? ಪ್ರವಾಹದ ದಿಕ್ಕು ಅಂತ ಹೇಳಿದಾಗ ನಾವು ಮೈನಸನ್ನು ಹಾಕೊಳ್ಬೇಕಾಗುತ್ತೆ. ಆ್ಯಂಡ್ ವಿರುದ್ಧದ ದಿಕ್ಕು ಅಂತ ಹೇಳಿದಾಗ ನಾವು ಪ್ಲಸ್ಸನ್ನು ಮಾಡಬೇಕಾಗ್ತಕ್ಕಂಥದ್ದು. ಸೊ ನೋಡಿ, S one T one equals S two T two, S two T two. So S one ಅಂತ ಹೇಳಿದಾಗ ಏನಾಗುತ್ತೆ, ಇಲ್ಲಿ ಎಷ್ಟು ವೇಗ ಅಂತ ಗೊತ್ತಿಲ್ಲ. ಸೊ ನಾವು ವೇಗನ ಎಕ್ಸ್ ಅಥವಾ ವಿ ಅಂತ ಏನಾದರೂ ಒಂದು ತೊಗೊಳ್ಳೋಣ. ಸೊ ಇದೇನಾಗುತ್ತೆ, ಎಸ್ ಒನ್ ಅಂತಕ್ಕಂಥದ್ದು ಏನು ಕೊಟ್ಟಿದ್ದಾರೋ ಎಸ್ ಒನ್ ಅಂತ ಕೊಟ್ಟಿದ್ದಾರಲ್ಲ, ಸೊ ಅದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಎಕ್ಸ್ ಮೈನಸ್ ಟೂನ ತೊಗೊಳ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದರೆ ನಾನು ಆಲ್ರೆಡಿ ಹೇಳ್ದಾಗೆ ಪ್ರವಾಹದ ದಿಕ್ಕಿನಲ್ಲಿ ಅಂತ ಹೇಳಿದಾಗ ನಾವು ಮೈನಸ್ನ ಮಾಡಬೇಕಾಗುತ್ತೆ, ಪ್ರವಾಹದ ವಿರುದ್ಧ ದಿಕ್ಕು ಅಂತ ಹೇಳಿದ್ರೆ ನಾವು ಪ್ಲಸ್ಸನ್ನು ಮಾಡಬೇಕಾಗುತ್ತೆ. ಆ್ಯಂಡ್ ವಿರುದ್ಧ ಪ್ರವಾಹದ ದಿಕ್ಕಿನಲ್ಲಿ ಅಂತ ಕೊಟ್ಟಾಗ ಎಕ್ಸ್ ಮೈನಸ್ ಟು ಟೈಮನ್ನು ಕೊಟ್ಟಿದ್ದಾರೆ ನಾಲ್ಕು ಗಂಟೆ ಅಂತ, ಈಕ್ವೆಲ್ಸ್ ಎಷ್ಟಿಗೂ ಸಹ ಸೇಮ್ ನಾವು ಎಕ್ಸ್ ಪ್ಲಸ್ಸನ್ನು ಮಾಡ್ಕೊಳ್ಬೇಕಾಗುತ್ತೆ, ವಿರುದ್ಧ ದಿಕ್ಕಲ್ಲಿ ನಾವು ಪ್ಲಸ್ಸನ್ನು ತೊಗೊಳ್ಬೇಕಾಗುತ್ತೆ. ಇಂಟು ಟಿ ಟು ಎಷ್ಟು ಕೊಟ್ಟಿದ್ದಾರೆ, ಐದು ಗಂಟೆ. ಓಕೆ, ಸೊ ಇವಾಗ ಏನಾಗುತ್ತೆ, ಇದನ್ನು ನಾವು ಸಿಂಪ್ಲಿಫಿಕೇಷನ್ ಮಾಡ್ಕೊಳ್ತಾ ಹೋದಾಗ ಡೈರೆಕ್ಟಾಗಿ ನಾವು ಸಿಂಪ್ಲಿಫಿಕೇಷನ್ ಮಾಡ್ಕೊಟ್ವಿ ಅಂದರೆ ಎಕ್ಸ್ is equal to ಹದಿನೆಂಟು ಬರ್ತಕ್ಕಂಥದ್ದು, ಹದಿನೆಂಟು ಕಿಲೋಮೀಟರ್ ಪರ್ ಅವರ್ ಅಂತಕ್ಕಂಥದ್ದು. ಸೊ ಅದು ಮಾಡ್ಕೊಳ್ಳಿ, ನಾಲ್ಕು ಎಕ್ಸ್ ಬರುತ್ತೆ, ಮೈನಸ್ ನಾಲ್ಕೆಲ್ಲ ಎಂಟು ಬರುತ್ತೆ, ಈಕ್ವೆಲ್ಸ್ ಐದು ಎಕ್ಸ್ ಪ್ಲಸ್ ಐದೆಲ್ಲ ಹತ್ತು. ಸೊ ಅದನ್ನು ಡೈರೆಕ್ಟ್ ನಾವು ಸಿಂಪ್ಲಿಫಿಕೇಷನ್ ಮಾಡ್ಕೊಳ್ತಾ ಹೋದಾಗ ಎಕ್ಸ್ ವ್ಯಾಲ್ಯೂ ಹದಿನೆಂಟು ಬರುತ್ತೆ. So answer option two eighteen ಆಗುತ್ತೆ. ಇದು ಮೆಥಡ್. ನೆಕ್ಸ್ಟು, ವೃತ್ತದಲ್ಲಿ ಎಳೆದ ಜ್ಯಾವು ವೃತ್ತ ಕೇಂದ್ರದಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತಿದ್ದರೆ ಜ್ಯಾ ಮತ್ತು ವೃತ್ತ ತ್ರಿಜ್ಯದ ಅನುಪಾತ ಎಷ್ಟು ಅಂತ ಕೇಳಿದರೆ, ಸೊ ತುಂಬ ಕೇಳಿದ್ದಾರೆ, ಜಿಯೋಮೆಟ್ರಿಗೆ ಸಂಬಂಧಪಟ್ಟಂತೆ ತುಂಬ ಕ್ವಶನ್ಸ್ಗಳು ಬಂದಿದ್ದಾವೆ. ಒಂದು ವೃತ್ತ ಅಂತ ಹೇಳಿದಾಗ ಇದು ಒಂದು ವೃತ್ತ, ವೃತ್ತದಲ್ಲಿ ಎಳೆದ ಜ್ಯಾವು ಒಂದು ಜ್ಯಾವನ್ನ ಕ ಎಳೆದ್ರೆ ವೃತ್ತ ಕೇಂದ್ರದಲ್ಲಿ ಅರವತ್ತು ಕೋನವನ್ನು ಉಂಟು ಮಾಡುತ್ತೆ. ಸೊ ಇದೊಂದು ಕೇಂದ್ರ ಬಿಂದು ಅಂತ ಹೇಳಿದಾಗ ಏನಾಗುತ್ತೆ, ಇದರ ಒಂದು ಡಿಗ್ರಿ ಎಷ್ಟಾಗುತ್ತೆ, ಅರವತ್ತು ಬರುತ್ತೆ. ಇದು ಅರವತ್ತು ಕೇಂದ್ರ ಬಿಂದು ಏನಿದೆಯಲ್ಲ ಇದು ಅರವತ್ತು ಡಿಗ್ರಿ ಆಗುತ್ತೆ. ಉಂಟು ಮಾಡುತ್ತಿದ್ದರೆ ಜ್ಯಾ ಮತ್ತು ವೃತ್ತ ತ್ರಿಜ್ಯದ ಅನುಪಾತ ಎಷ್ಟು ಅಂತ ಕೇಳಿದರೆ, ಸೊ ನೋಡಿ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಎಷ್ಟಿರುತ್ತೋ ಒಂದು ತ್ರಿಜ್ಯ ಮತ್ತು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ತ್ರಿಜ್ಯ ಅದು ಸೇಮ್ ಇರುತ್ತೆ. ಸೊ ಇದು ಮತ್ತು ಇದು ಎರಡು ಸಹ ಸಮ ಇರ್ತಕ್ಕಂಥದ್ದು. ಹಾಗಾಗಿ ಇದೇನಾಗುತ್ತೆ, ಇದು ಸಹ ಸಮನೇ ಬರುತ್ತೆ. ಸೊ ಇದು ಅರವತ್ತು ಡಿಗ್ರಿ ಅಂತ ಹೇಳಿದಾಗ ಸೊ ಇದು ಅರವತ್ತು, ಇದು ಅರವತ್ತು ಬರುತ್ತೆ. ಇದು ತ್ರಿಜ್ಯ ಇಲ್ಲಿಂದ ಸರ್ಕಲ್ಗೆ ಬಂದಿರತಕ್ಕಂಥದ್ದು, ಇದು ಪರಿಧಿಯಿಂದ ಒಂದು ಕೇಂದ್ರ ಬಿಂದುಗೆ ಹೋಗಿರ್ತಕ್ಕಂಥ. ಸೊ ಇವೆರಡು ಸಮಾಂತರ ಸಮವಾಗಿರ್ತಕ್ಕಂಥ ಒಂದು ಜ್ಯಾಗಳು ಅಂತ ಹೇಳಿದಾಗ ಈ ಮೂರನೇ ಸಾರಿ ಇದು ಮತ್ತು ಇದು ಎರಡು ಸಹ ಸಮವಾಗಿರ್ತಕ್ಕಂಥ ತ್ರಿಜ್ಯ ಅಂತ ಹೇಳಿದಾಗ ಈ ಒಂದು ಜ್ಯಾ ಏನಿದೆ ಇದು ಸಹ ಸಮವಾಗಿ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಇದು ಒನ್ ಇಷ್ಟು ಒನ್ನಲ್ಲಿ ಬರ್ತಕ್ಕಂಥದ್ದು. ಇದು ಅರವತ್ತು ಡಿಗ್ರಿ ತಗೊಳ್ಳಿ, ಎಷ್ಟು ತಗೊಳ್ಳಿ. ಸೊ ಇದು ಸಮ ಇದೆ ಜ್ಯಾ, ಇದು ಸಮ ಇದೆ. ಮತ್ತು ಇದು ಅರವತ್ತು ಡಿಗ್ರಿ ಅಂತ ಹೇಳಿದಾಗ ಇದು ಮತ್ತು ಇದು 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 ಸಹ ಅರವತ್ತು ಅರವತ್ತು ಮೂರು ಸಹ ಅರವತ್ತು ಅರವತ್ತು ಡಿಗ್ರಿಲೇ ಬರ್ತಕ್ಕಂಥದ್ದು. ಅರವತ್ತು ಡಿಗ್ರಿ ಅರವತ್ತು ಡಿಗ್ರಿ ಅರವತ್ತು ಡಿಗ್ರಿ ಅಂಡು ಸಮ ದ್ವಿ, ಇದು ಸಹ ಸಮ ಇದೆ, ಇದು ಸಮ ಇದೆ. ಸೊ ಇದು ಸಹ ಸಮ ಬರುತ್ತೆ. ಸೊ ಅಲ್ಲಿಗೆ ತ್ರಿಜ್ಯನೂ ಒನ್ ಎಷ್ಟಿರುತ್ತೋ ಜ್ಯಾನು ಅಷ್ಟೇ ಇರ್ತಕ್ಕಂಥದ್ದು ಆಗಿರುತ್ತೆ, ಆಪ್ಷನ್ ಟೂ.